Kunigal ತಾಲ್ಲೂಕು ಅಮೃತ್ತೂರು ಹೋಬಳಿ korati ತಿರುಮಲಪಾಳ್ಯದ ಮಧ್ಯಭಾಗದಲ್ಲಿ ನೆಲೆಸಿರುವ ಶ್ರೀ ಭಗವಾನ್ ಶನೈಶ್ಚರ ಸ್ವಾಮಿ ದೇವಸ್ಥಾನ ಮತ್ತು ಶ್ರೀ ವಿಷ್ಣು ಮಹಾಕಾಳಿ ಅಮ್ಮನವರ ಪುಣ್ಯಕ್ಷೇತ್ರದಲ್ಲಿ ಇದೇ ಗುರುವಾರ ಶ್ರೀ ಗುರುಪೂರ್ಣಿಮಾ ದಿನದಂದು ಶ್ರೀ ಸಾಮೂಹಿಕವಾಗಿ ಪ್ರತ್ಯಂಗಿರಾ ಹೋಮವನ್ನು ಏರ್ಪಡಿಸಲಾಗಿದೆ. ಸಮಯ ಬೆಳಿಗ್ಗೆ 9ರಿಂದ ಪ್ರಾರಂಭವಾಗಿ ಮಧ್ಯಾಹ್ನ 12:30ಕ್ಕೆ ಪೂರ್ಣಾಹುತಿ, ನಂತರ ಅಮ್ಮನವರ ಮತ್ತು ಬಸವಪ್ಪನವರ ಮೆರವಣಿಗೆ, ನಂತರ ಆಶೀರ್ವಾದ. ಉಪಯೋಗಿಸುವ ಪದಾರ್ಥಗಳು ಬ್ಯಾಡಗಿ ಮೆಣಸಿನಕಾಯಿ, ಬಿಳಿ ಸಾಸುವೆ, ಕಾಳುಮೆಣಸು, ಕಪ್ಪು ಎಳ್ಳು, ಬನ್ನಿಕಡ್ಡಿ, ಉಪ್ಪು. ಇಷ್ಟು ಪದಾರ್ಥಗಳನ್ನು ತಮ್ಮ ಮುಖಕ್ಕೆ ದೃಷ್ಟಿ ತೆಗೆದು ತಮ್ಮ ಕೈಯಿಂದ ಹೋಮಕ್ಕೆ ಸಮರ್ಪಣೆ ಮಾಡಿಸಲಾಗುತ್ತದೆ. ಈ ಹೋಮವನ್ನು ಮಾಡಿಸುವುದರಿಂದ ಶತ್ರುಗಳ ಕಾಟ, ಮಾಟ ಮಂತ್ರ, ಯಂತ್ರತಂತ್ರ ದೋಷದಿಂದ ಪರಿಹಾರ ಹಾಗೂ ಮದುವೆಗೆ ವಿಳಂಬ, ಮಕ್ಕಳಾಗದಿರುವಿಕೆ, ಮನೆಯಲ್ಲಿ ಕಲಹ ಇವುಗಳ ಪರಿಹಾರಕ್ಕಾಗಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಶ್ರೀ ಪ್ರತ್ಯಂಗಿರಾ ಹೋಮದಲ್ಲಿ ಭಾಗವಹಿಸಿ ಕರ್ಮಧಾತನ ಮತ್ತು ಶ್ರೀ ವಿಷ್ಣು ಮಹಾಕಾಳಿ ಅಮ್ಮನವರ, ಶ್ರೀ ಬಸವಪ್ಪನವರ ಕೃಪೆಗೆ ಪಾತ್ರರಾಗಿ.
ಓಂ ಶಂ ಶನೈಶ್ಚರಾಯ ನಮಃ. ಇದೇ 10ನೇ ತಾರೀಕು ಗುರುವಾರ ಗುರುಪೂರ್ಣಿಮೆಯಂದು ಶ್ರೀ ಕ್ಷೇತ್ರದಲ್ಲಿ ಶ್ರೀ ಭಗವಾನ್ ಶನೇಶ್ವರ ಸ್ವಾಮಿ ಕ್ಷೇತ್ರ, ಅಮೃತೂರು ಹೋಬಳಿ, kunigal ತಾಲೂಕ್, tumkur ಜಿಲ್ಲೆ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಪ್ರತಿ ತಿಂಗಳು ಪೌರ್ಣಿಮೆಯಂದು ಪ್ರತ್ಯಂಗಿರಾ ಮಹಾಹೋಮವನ್ನು ನಡೆಸಲಾಗ್ತಿದೆ. ಈ ಪ್ರತ್ಯಂಗಿರಾ ಹೋಮದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಯಾರಾದ್ರ ಮೇಲೆ ಯಾರಾದರೂ ವಾಮಾಚಾರ ಪ್ರಯೋಗ ಮಾಡಿದ್ರೆ, ಮಾಟಮಂತ್ರ ಪ್ರಯೋಗ ಮಾಡಿದ್ರೆ, ಹಾಗೂ ಯಾರ ಜನಗಳು ಕೆಟ್ಟ ದೃಷ್ಟಿ ಅವ್ರ ಮೇಲೆ ಬಿದ್ದಿದ್ರೆ ಈ ಹೋಮ ಮಾಡಿಸೋದ್ರಿಂದ ಬಹಳ ಪರಿಣಾಮಕಾರಿಯಾಗಿ ಒಂದು ರಿಸಲ್ಟ್ ಸಿಗುತ್ತೆ.